ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ತೆಂಗಿನ ಹಾಲಿನ ಜೆಲ್ಲಿ ಶರ್ಬತ್ ಅಥವಾ ಜ್ಯೂಸ್ ಅಂತಾನೂ ಕೂಡ ಹೇಳ್ಬೋದು. ಬೇಸಿಗೆ ಟೈಮ್ಗೆ ಒಳ್ಳೆ ಡ್ರಿಂಕು. ಬನ್ನಿ ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ.
ಒಂದ್ ಕಾಲು ಕಪ್ಪಷ್ಟು ನಾನು ಸೀಡ್ಲೆಸ್ ಖರ್ಜೂರನ ಹಾಕೋತಾ ಇದ್ದೀನಿ.
ಹಾಕೊಂಡ್ಮೇಲೆ ಇದಕ್ಕೆ ಒಂದ್ 15ರಿಂದ 20 ಬಾದಾಮಿನ ಹಾಕೋತಾ ಇದ್ದೀನಿ, ಮತ್ತೆ ಒಂದ್ 10 ಗೋಡಂಬಿನ ಹಾಕೋತಾ ಇದ್ದೀನಿ, ಮತ್ತೆ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ಹಾಕೊಳ್ಳಿ. ಹಾಕೊಂಡು ಇದಕ್ಕೆ ಒಂದ್ ಅರ್ಧ ಕಪ್ ಅಷ್ಟು ಬಿಸಿ ನೀರನ್ನ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಅದು ನೆನೆಯೋಷ್ಟ್ರಲ್ಲಿ ಇವಾಗ ನಾನು ಮತ್ತೆ ಒಂದ್ ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಜೆಲ್ಲಿ ಪೌಡರ್ ಅಂತ ಸಿಗುತ್ತೆ, ಮ್ಯಾಂಗೋ ಫ್ಲೇವರ್ದ ನಾನು ಜೆಲ್ಲಿ ಪೌಡರ್ನ ತಗೊಂಡಿದ್ದೀನಿ. ಇದರಲ್ಲಿ 2 ಪ್ಯಾಕೆಟ್ ಇರುತ್ತೆ, ಒಂದು ವೈಟ್ ಪ್ಯಾಕೆಟ್, ಒಂದ್ ರೀತಿ ಈ ರೀತಿ ಪ್ಯಾಕೆಟ್. ಎರಡನ್ನೂ ಕೂಡ ನಾನು ಒಂದ್ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಬಿಡೋಣ.
ಸ್ಟವ್ ಮೇಲೆ
ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ 3 ಕಪ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಒಂದ್ ಪ್ಯಾಕೆಟ್ ಜೆಲ್ಲಿ ಪೌಡರ್ಗೆ ಒಂದ್ 3 ಕಪ್ ಅಷ್ಟು ನೀರ್ ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ ಚೆನ್ನಾಗಿ ಬಿಸಿಯಾಗಿದೆ ನೀರು. ಇದನ್ನ ಇವಾಗ ಸ್ಟವ್ನ ಆಫ್ ಮಾಡ್ಬಿಡೋಣ. ಆಫ್ ಮಾಡ್ಬಿಟ್ಟು ಇದರಲ್ಲಿ ಅರ್ಧ ಕಪ್ ಅಷ್ಟು ನೀರನ್ನ ಮೊದಲಿಗೆ ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ಗಂಟಿಲ್ದಿರೋ ರೀತಿ ನೀಟಾಗಿ ಕಲ್ಸ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಆದ್ಮೇಲೆ ಇವಾಗ ಪೂರ್ತಿ ನೀರ್ ಏನ್ 3 ಕಪ್ ನೀರಷ್ಟು ಏನ್ ಬಿಸಿ ಮಾಡಿದ್ವೋ ಅಷ್ಟು ನೀರನ್ನು ಹಾಕೋಬಿಡಿ. ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ಇದನ್ನ ಇವಾಗ ಒಂದು ಪ್ಲೇಟ್ಗೆ ಹಾಕೋಬೇಕಾಗುತ್ತೆ. ಇದಕ್ಕೆ ಕಸ್ಟರ್ಡ್ ಪೌಡರ್ ಏನ್ ಬೇಕಾಗಿಲ್ಲ, ಅಥವಾ ಹಾಲನ್ನ ಕುದಿಸೋದು ಬೇಡಿ, ಹಾಲು ಬೇಡಿ, ಹಾಗೇನೆ ಮಾಡ್ಕೊಳ್ಳುವಂತಹ ಶರ್ಬತ್ ರೆಸಿಪಿ ಅಂತಾನೆ ಹೇಳ್ಬೋದು. ಇವಾಗ ಒಂದ್ ಪ್ಲೇಟ್ಗೆ ಹಾಕೊಂಡ್ಮೇಲೆ ಇದನ್ನ ನಾನು ಇವಾಗ ಫ್ರಿಜ್ ಅಲ್ಲಿ ಒಂದ್ 45 ನಿಮಿಷ ಹಾಗೇನೆ ಬಿಟ್ಬಿಟ್ರೆ ಅದು ನೀಟಾಗಿ ಸೆಟ್ ಆಗುತ್ತೆ ಜೆಲ್ಲಿ. ಅದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮತ್ತೆ ಒಂದ್ ಬೌಲ್ಗೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಸಬ್ಜಾ ಸೀಡ್ಸ್ ನ ಹಾಕೋತಾ ಇದೀನಿ. ಹಾಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ 10 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇವಾಗ ಮತ್ತೆ 1 ಕಪ್ ಅಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. ಇದು ಮೇಲ್ಗಡೆ ಕಪ್ಪು ಭಾಗ ಏನಿದೆ
ಅದನ್ನ ತೆಗ್ದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡು ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ರೀತಿ ನೈಸಾಗಿ ರುಬ್ಕೊಳ್ಳಿ. ನೋಡಿ ಈ ರೀತಿಯಾಗಿ ರುಬ್ಕೊಂಡ್ರೆ ನಮಗೆ ತೆಂಗಿನ ಹಾಲೇ ಸಾಕು.
ತೆಂಗಿನ ಹಾಲನ್ನೇ ಯೂಸ್ ಮಾಡಿ ನಾನು ಜ್ಯೂಸ್ನ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಾಲನ್ನು ಕೂಡ ಹಾಕೊಂಡು ಯೂಸ್ ಮಾಡ್ಬೋದು. ನಾನು ಹಾಲನ್ನ ಬಳಸ್ತಾ ಇಲ್ಲ, ಎಲ್ಲದಕ್ಕೂ ಹಾಲು ಯೂಸ್ ಮಾಡೋದು ಬೇಡ. ತೆಂಗಿನ ಹಾಲಲ್ಲೂ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಈ ರೀತಿ ಮಾಡ್ತಾ ಇರೋದು. ಹಾಕೊಂಡು ಚೆನ್ನಾಗಿ ಒಂದ್ಸಲ ಸೋದಿಸ್ಕೊಳ್ಳಿ.
ತರಿ ಏನಿದೆ ಅದನ್ನು ಕೂಡ ಮತ್ತೆ ನಾವು ರುಬ್ಕೊಂಡು ನೀರ್ ಹಾಕೊಂಡು ಅದನ್ನು ಕೂಡ ಮತ್ತೆ ಸೋದಿಸ್ಕೊಂಡ್ರೆ ನೋಡಿ ನಮ್ಗೆ ಒಂದ್ ಕಪ್ ಅಷ್ಟು ನಮ್ಗೆ ತೆಂಗಿನ ಹಾಲು ರೆಡಿ ಆಗುತ್ತೆ. ಇದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ತೆಂಗಿನ ಹಾಲನ್ನ ಮತ್ತೆ ನಾನೀಗ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇವಾಗ
ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸ್ ಗಳೆಲ್ಲ ಏನ್ ನೆಂದಿದೆ ಇವಾಗ ಒಂದ್ ಅರ್ಧ ಗಂಟೆಯಿಂದ ಅದನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಿದ್ದೀನಿ. ಹಾಕೊಂಡು ಅದೇ ನೀರಿನ ಸಮೇತನೇ ಹಾಕೊಳ್ಳಿ. ಹಾಕೊಂಡು ನೈಸಾಗಿ ರುಬ್ಕೊಳ್ಳಿ. ರುಬ್ಕೊಂಡ್ಮೇಲೆ ಇದಕ್ಕೆ ನಾನು ಇವಾಗ ಒಂದ್ 3/4 ಕಪ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಅಂದ್ರೆ ಸಕ್ಕರೆ ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಜ್ಯೂಸ್ಗೆ ಅಷ್ಟು ನೋಡಿ ಸಕ್ಕರೆನ ಹಾಕೊಳ್ಳಿ.
ಕೊಂಡು
ನಾವು ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ಒಂದ್ 45 ನಿಮಿಷ ಆಗಿದೆ, ಜೆಲ್ಲಿ ಕೂಡ ಸೆಟ್ ಆಗಿದೆ ಚೆನ್ನಾಗಿ. ಇವಾಗ ಒಂದ್ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ ಅಲ್ಲಿ ಇಟ್ಬಿಟ್ರೆ ಬೇಗನೆ ಆಗೋಗ್ಬಿಡುತ್ತೆ, ಸೆಟ್ ಆಗುತ್ತೆ.
ನೋಡಿ ನೀಟಾಗಿ ಬರುತ್ತೆ ನಮ್ಗೆ ಜೆಲ್ಲಿ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಮ್ಯಾಂಗೋ ಫ್ಲೇವರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಜೆಲ್ಲಿ. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಡ್ರೈ ಫ್ರೂಟ್ಸ್ ಏನ್ ರುಬ್ಬಿಟ್ಟಿದ್ವಿ ಅದನ್ನ ಇವಾಗ ತೆಂಗಿನ ಹಾಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿರುತ್ತೆ. ತೆಂಗಿನ ಹಾಲು ಕೂಡ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಇವಾಗ ಏನ್ ನಾವು ಸಬ್ಜಾ ಸೀಡ್ಸ್ ನ ನೆನೆ ಹಾಕಿದ್ದು ಅಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇವಾಗ ಜೆಲ್ಲಿಗಳನ್ನ ಆಡ್ ಮಾಡ್ತಾ ಹೋಗೋಣ. ಜೆಲ್ಲಿಯನ್ನ ಮಾಡಿಟ್ಕೊಂಡಿದ್ವಿ ಕಟ್ ಮಾಡಿ ಅದನ್ನು ಕೂಡ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಹಾಕಿದ್ರೆ ರೋಸ್ ಪೆಟಲ್ಸ್ ಮತ್ತೆ ಸ್ವಲ್ಪ ಪಿಸ್ತಾನ ಕಟ್ ಮಾಡಿ ಹಾಕೊಳ್ಳಿ. ಹಾಕೊಂಡು ಲೋಟಾಗೆ ಸರ್ವ್ ಮಾಡ್ಕೊಂಡ್ರೆ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳುವಂತಹ ತೆಂಗಿನ ಹಾಲಿನ ಜೆಲ್ಲಿ ಶರ್ಬತ್ ಅಂತಾನೆ ಹೇಳ್ಬೋದು, ಜ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲೂ ಕೂಡ ನಾವು ಹಾಲನ್ನ ಬಳಸಿಲ್ಲ, ಮತ್ತೆ ಕಸ್ಟರ್ಡ್ ಪೌಡರ್.